ಸತ್ಯಯುಗದ ಕಾಲದಲ್ಲಿ ಭಗವಾನ್ ಶಿವನ ಅರ್ಧಾಂಗಿಯಾಗಿದ್ದ ಮಾತಾ ಸತಿ ಪ್ರಜಾಪತಿ ದಕ್ಷನ ಪುತ್ರಿಯಾಗಿದ್ದರು. ಅವರ ವಿವಾಹ ಮಹಾದೇವನೊಂದಿಗೆ ಆಯಿತು. ಅವರು ವೈರಾಗಿಯೂ ಹಾಗೂ ಸಂಪೂರ್ಣ ಸೃಷ್ಟಿಯ ಪಾಲಕನಾಗಿದ್ದರು. ಮಾತಾ ಸತಿ ಶಿವನ ಮೇಲೆ ಅಪಾರ ಪ್ರೀತಿ ಹೊಂದಿದ್ದರು. ಆದರೆ ಅವರ ತಂದೆ ದಕ್ಷ ಭಗವಾನ್ ಶಿವನಿಗೆ ಗೌರವ ಕೊಡುತ್ತಿರಲಿಲ್ಲ. ಒಂದು ದಿನ ದಕ್ಷನು ಭಾರೀ ಯಜ್ಞವನ್ನು ಆಯೋಜಿಸುತ್ತಾನೆ. ಎಲ್ಲಾ ದೇವತೆಗಳು, ಋಷಿಗಳು ಹಾಗೂ ಮಹರ್ಷಿಗಳನ್ನು ಆಹ್ವಾನಿಸುತ್ತಾನೆ. ಆದರೆ ಭಗವಾನ್ ಶಿವನಿಗೆ ಆಹ್ವಾನ ಕಳುಹಿಸುವುದಿಲ್ಲ. ಮಾತಾ ಸತಿಗೆ ಈ ಯಜ್ಞದ ಬಗ್ಗೆ ಗೊತ್ತಾಗುತ್ತದೆ. ಅವಳ ಮನಸ್ಸು ಅಶಾಂತವಾಗುತ್ತದೆ. ಆಕೆ ಶಿವನ ಬಳಿ ಹೇಳುತ್ತಾಳೆ, ಸ್ವಾಮಿ, ನನ್ನ ಹೃದಯ ವ್ಯಥಿತವಾಗಿದೆ. ನನ್ನ ಮನೆತನದಲ್ಲಿ ಯಜ್ಞ ನಡೆಯುತ್ತಿದೆ, ಆದರೆ ನಾನು ಅಲ್ಲಿಗೆ ಹೋಗಲಾಗುತ್ತಿಲ್ಲ. ನನಗೆ ಅಪ್ಪನ ಮನೆಯಲ್ಲಿ ಹಾಜರಾಗಲು ಅನುಮತಿ ನೀಡಿ. ಭಗವಾನ್ ಶಿವನು ಉತ್ತರಿಸುತ್ತಾನೆ, ಸತಿ, ಪ್ರೀತಿ ಮತ್ತು ಆತ್ಮೀಯ ಸ್ವಾಗತ ಇಲ್ಲದ ಸ್ಥಳದಲ್ಲಿ ಅಪಮಾನವಷ್ಟೇ ದೊರಕುತ್ತದೆ. ದಕ್ಷನು ನನ್ನನ್ನು ಆಹ್ವಾನಿಸಿಲ್ಲ, ಇದು ಅವನ ಅಹಂಕಾರದ ಫಲ. ನಾನು ಅಲ್ಲಿ ಹೋದರೆ ಅವನಿಗೆ ಸಹಿಸಲಾಗದು. ಸ್ವಾಮಿ, ಅದು ನನ್ನ ತವರು ಮನೆ. ಮಗಳುಗೆ ತನ್ನ ತಂದೆಯ ಮನೆಯಲ್ಲಿ ಹಾಜರಾಗುವ ಹಕ್ಕಿಲ್ಲವೇ? ಭಗವಾನ್ ಶಿವನು ಪ್ರೀತಿಯಿಂದ ಮಾತಾ ಸತಿಗೆ ಅನುಮತಿ ನೀಡಿದರು. ಆಕೆಗೆ ಎಚ್ಚರಿಕೆಯಾಗಿ ಹೇಳಿದ, ನೀನು ಅಪಮಾನಕ್ಕೆ ತಯಾರಾಗಿರಬೇಕು. ಯಜ್ಞಸ್ಥಳಕ್ಕೆ ಸತಿ ಬಂದಾಗ ಯಾರೂ ಅವಳಿಗೆ ಗೌರವ ನೀಡಲಿಲ್ಲ. ಅವಳ ತಾಯಿ ಹಾಗೂ ಸಹೋದರಿಯರು ಆಕೆಯನ್ನು ನೋಡಿ ಸಂತೋಷಪಟ್ಟರು. ಆದರೆ ತಂದೆ ದಕ್ಷನ ಮುಖ ಕಠೋರವಾಗಿತ್ತು. ದಕ್ಷನು ತೀಕ್ಷ್ಣವಾಗಿ ಹೇಳಿದ, ಅಯ್ಯೋ, ಇದು ಯಾರು ಬಂದಿದ್ದಾರೆ? ಈಕೆಯು ಅರಣ್ಯದಲ್ಲಿರುವ ಭೂತ ಪ್ರೇತ ಮತ್ತು ಅಘೋರಿಗಳ ಸ್ವಾಮಿಯ ಪತ್ನಿ. ಶಿವನಿಗೆ ಈ ಯಜ್ಞದ ಅಗತ್ಯವೇನು? ಅವನು ದೇವತೆಯೂ ಅಲ್ಲ. ಸತಿಯ ಹೃದಯ ತೀವ್ರ ವೇದನೆಯಿಂದ ನಡುಗಿತು. ಅವಳು ನಾಲ್ಕು ದಿಕ್ಕುಗಳಲ್ಲಿ ನೋಡಿದಳು. ದೇವತೆಗಳು, ಋಷಿಗಳು ಎಲ್ಲರೂ ಮೌನವಾಗಿದ್ದರು. ಯಾರಿಗೂ ದಕ್ಷನ ವಿರೋಧಿಸಲು ಧೈರ್ಯ ಇರಲಿಲ್ಲ. ಸತಿ ಕೋಪ ಹಾಗೂ ದುಃಖದಿಂದ ಹೇಳಿದರು, ನೀವು ಈ ದಿನ ನನ್ನ ಸ್ವಾಮಿಯನ್ನು ಮಾತ್ರವಲ್ಲ, ಸತ್ಯ ಮತ್ತು ಪ್ರೀತಿಯನ್ನು ಅವಮಾನಿಸಿದ್ದಾರೆ. ಶಿವ ಈ ಬ್ರಹ್ಮಾಂಡದ ಮೂಲಭೂತ ತತ್ವ. ಅವರ ತಿರಸ್ಕಾರ ಮಾಡುವುದು ಸೃಷ್ಟಿಯ ತಿರಸ್ಕಾರ ಮಾಡಿದಂತೆ. ನಾನು ಈ ದೇಹವನ್ನು ಇನ್ನು ಮುಂದೂ ಹೊಂದಲು ಸಾಧ್ಯವಿಲ್ಲ. ಇದು ನಿಮ್ಮ ಮನೆತನದಲ್ಲಿ ಹುಟ್ಟಿ ನನ್ನ ಪ್ರಿಯತಮನಿಗೆ ಅಪಮಾನವನ್ನು ಸಹಿಸುತ್ತಿದೆ. ಇದು ಹೇಳುತ್ತಾ ಮಾತಾ ಸತಿ ಯಜ್ಞದ ಅಗ್ನಿಗೆ ಸಮರ್ಪಿತರಾದರು. ಜ್ವಾಲೆಗಳು ಅವಳನ್ನು ತನ್ನೊಳಗೆ ಒಳಗೊಂಡವು ಮತ್ತು ಕ್ಷಣ ಮಾತ್ರದಲ್ಲಿ ಅವಳ ದೇಹ ಭಸ್ಮವಾಯಿತು. ಈ ಸುದ್ದಿ ಕೈಲಾಸಕ್ಕೆ ತಲುಪಿದಾಗ ಭಗವಾನ್ ಶಿವನ ಕಣ್ಣುಗಳಿಂದ ಅಗ್ನಿ ಪ್ರಜ್ವಲಿತವಾಯಿತು. ಅವರ ಕೋಪ ಸಂಪೂರ್ಣ ಬ್ರಹ್ಮಾಂಡವನ್ನು ನಡುಗಿಸಿಬಿಟ್ಟಿತು.
ಆಕ್ರೋಶ ಮತ್ತು ದುಃಖದಿಂದ ಅವರು ತಮ್ಮ ಜಟೆಯಿಂದ ವೀರಭದ್ರ ಮತ್ತು ಭದ್ರಕಾಳಿಯನ್ನು ಸೃಷ್ಟಿಸಿದರು ಮತ್ತು ಆದೇಶಿಸಿದರು, ಹೋಗಿ ದಕ್ಷನ ಯಜ್ಞವನ್ನು ನಾಶ ಮಾಡಿ. ವೀರಭದ್ರನು ತನ್ನ ಸೇನೆಯೊಂದಿಗೆ ಯಜ್ಞಸ್ಥಳವನ್ನು ಆಕ್ರಮಿಸಿದರು. ಅಲ್ಲಿ ಹಾಜರಿದ್ದ ದೇವತೆಗಳು ಮತ್ತು ಋಷಿಗಳು ಶಿವನ ಈ ಪ್ರಚಂಡ ತಾಂಡವವನ್ನು ಕಂಡು ಭಯಭೀತರಾದರು. ವೀರಭದ್ರನು ಯಜ್ಞವನ್ನು ಭಸ್ಮ ಮಾಡಿ ದಕ್ಷನ ತಲೆ ಕತ್ತರಿಸಿದರು. ಭಗವಾನ್ ಶಿವನು ದುಃಖಭರಿತರಾಗಿ ಮಾತಾ ಸತಿಯ ಭೌತಿಕ ದೇಹವನ್ನು ಕೈಯಲ್ಲಿ ಹಿಡಿದು ಸಂಪೂರ್ಣ ಬ್ರಹ್ಮಾಂಡದಲ್ಲಿ ತಿರುಗಲಾರಂಭಿಸಿದರು.
सुंदर कर पीनक धर हर। गंगाधर गज चर्मांबरधर नमो नमो।
ಶಿವನ ಅತಿಯಾದ ದುಃಖದಿಂದ ಸೃಷ್ಟಿಯ ಸಮತೋಲನ ಕದಲಲು ಆರಂಭವಾಯಿತು. ಆಗ ಭಗವಾನ್ ವಿಷ್ಣು ತಮ್ಮ ಸುದರ್ಶನ ಚಕ್ರವನ್ನು ಪ್ರಯೋಗಿಸಿ ಮಾತಾ ಸತಿಯ ದೇಹವನ್ನು ಹಲವು ತುಂಡುಗಳಾಗಿ ವಿಭಜಿಸಿದರು. ಈ ತುಂಡುಗಳು ಭೂಮಿಯ ವಿವಿಧ ಸ್ಥಳಗಳಿಗೆ ಬಿದ್ದು ನಂತರ ಶಕ್ತಿಪೀಠಗಳಾಗಿ ಪ್ರಸಿದ್ಧಿ ಪಡೆದವು.
ಗಂಗಾಧರ್ ಗಜ ಚರ್ಮಾಂಬರಧರ ನಮೋ ನಮೋ.